ಸ್ನೇಹಿತರೆ, ನೀವು ನೋಡ್ರಿ, ಈ ಒಂದು ಬಾಳೆಗೊನೆ ನಲವತ್ತು ಕೆ ಜಿ ತನಕ ಬರುತ್ತೆ. ಈ ಬಡ್ಡೆನ ನೋಡಿ ನೀವು, ಬಾಳೆದು ಗಿಡದ ಬಡ್ಡೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಎಷ್ಟು ದಪ್ಪ ಇದೆ ಅಂತ ನೋಡಿ. ಆಮೇಲೆ ಈ ಗೊನೆ ಗಿಡ ವಾಲ್ಕೊಂಡಿದೆ ಅಷ್ಟೇ, ಯಾವುದೇ ತರ ಒಂದು ಮುಟ್ಟು ಕೊಟ್ಟಿಲ್ಲ ಇಲ್ಲಿ. ಇದು ಇದ್ರ ವಿಶೇಷತೆ. ಯಾವಾಗ ನಾವು ನೀರು ದೂರ ಕೊಟ್ಕೊಂಡ್ ಬರ್ತೀವಿ, ಬೇರುಗಳೇನಾಗ್ತವೆ, ಹರಡ್ಕೊಂಡ್ ಬರ್ತವೆ. ಹರಡ್ಕೊಂಡ್ ಬಂದಾಗ ಏನಾಗುತ್ತೆ, ಗಿಡಗಳಲ್ಲಿ ಎಂತ ಭಾರ ನೀವು ತೂಕ ಕೊಟ್ಟರು ಕೂಡ ಅವು ಗಿಡ ಬೀಳ್ದೇ ಇರಕ್ಕಾಗುತ್ತೆ. ಯಾವಾಗ ನೀವು ಕಡಿಮೆ ನೀರು ಕೊಡ್ತೀರಾ, ನಾವು ನಿಸರ್ಗ ಕೃಷಿಯಲ್ಲಿ ಏನ್ ಹೇಳ್ತೀವಿ, ಅತಿ ಕಡಿಮೆ ನೀರು ಎಲ್ಲಿ ಕೊಡ್ಬೇಕು, ಬಾಯಿ ಕೊಡ್ಬೇಕು ಅಂತ ಹೇಳ್ತೀವಿ. ಯಾವಾಗ ನೀವು ಕಡಿಮೆ ಕೊಡ್ತೀರೋ ಕಾಂಡ ಭದ್ರವಾಗಿರುತ್ತೆ, ಕಾಂಡದಲ್ಲಿ ನೀರಿನ ಅಂಶ ಹೆಚ್ಚಿರೋದಿಲ್ಲ. ಕಾಂಡದಲ್ಲಿ ಯಾವುದೇ ರೀತಿ ಬಿವಿಲ್ಲು ಅಥವಾ ಬೇರೆ ಕೊರಕಗಳು ಸೇರ್ಕೊಂಡು ಅಲ್ಲಿ ದಾಳಿ ಮಾಡೋದಕ್ಕೆ ವ್ಯವಸ್ಥೆ ಇಲ್ದಿರೋದ್ರಿಂದ ಕಾಂಡಗಳು ಹೆಚ್ಚು ಗಟ್ಟಿಯಾಗಿರೋದ್ರಿಂದ, ಬಲಿಷ್ಠವಾಗಿರೋದ್ರಿಂದ ಏನಾಗುತ್ತೆ, ಇಟ್ಕೊಂತವೆ. ಎಂತ ಗಾಳಿ ಬಂದ್ರು ಇವು ಒಡೆದೋಗ್ದಾನೆ ನಿಂತಿರೋದನ್ನ ತಾವು ನೋಡ್ತಾ ಇದ್ದೀರ ಅಲ್ಲಿ. ಅದೇ ರೀತಿ ನೀವು ಮುಂದೆ ಬರ್ತಾ ಬರ್ತಾ ನೀವು ನೋಡ್ಕೊಂಡ್ ಬರ್ಬೋದು. ಇದು ಯಾವುದೋ ಒಂದೇ ಒಂದಲ್ಲ ನೋಡಿ, ಬಡ್ಡೆ ಎಷ್ಟು ದೊಡ್ಡದಾಗಿದೆ ನೋಡಿ, ಬಡ್ಡೆ ನೋಡಿ ಎಷ್ಟು ಗಾತ್ರ ಇದೆ, ಎಷ್ಟಿದೆ. ಆ ತರ ಗಾತ್ರ ಬಂದಾಗ ಮಾತ್ರ ನಿಮ್ಗೆ ಈ ರೀತಿ ಗೊನೆಗಳು ಬರಕ್ ಸಾಧ್ಯ ಇದೆ. ಕಾಂಡ ಹೆಚ್ಚು ಗಾತ್ರವಾಗಿರ್ಬೇಕು, ಅವಾಗ್ಲೇನೆ ಬರೋದು. ಅಂತ ಸಮಯದಲ್ಲಿ ನಾವು ನೋಡ್ತಾ ಇದೀವಿ ನೋಡ್ರಿ, ಈ ಗೊನೆ ಎಷ್ಟು ಕೆಜಿ ಬರ್ಬೋದು ನೀವೇ ಊಹೆ ಮಾಡಿ. ಅದೇ ರೀತಿ ನೀವು ಮುಂದೆ ಬರ್ತಾ ಬರ್ತಾ ಎಲ್ಲಾ ಭಾಗದಲ್ಲಿ ನೋಡಿ, ಅಲ್ಲಿ ಮುಂದೆ ನಿಮ್ಗೆ ಏಲಕ್ಕಿ ಬಾಳೆದು ಗೊನೆಗಳಿದಾವೆ. ಈ ಎತ್ತರದಲ್ಲಿ ನಿಂತಿರುವಂತ ಏಲಕ್ಕಿ ಬಾಳೆ ಕೂಡ ಸುಮಾರು ಒಂದು ಎಂಟು ಕೆಜಿ ಈ ತರ ಬರುವಂತ ಗೊನೆಗಳು ಕೂಡ ಅದೊಂದು ಒಂಬತ್ತು ಕೆಜಿ ಆ ರೀತಿ ಬರುವಂತ ಗೊನೆಗಳು ಕೂಡ ತಾವು ನೋಡಿದ್ರಿ ಅಂದ್ರೆ ಇಷ್ಟು ಎತ್ತರದಲ್ಲಿದ್ರು ಕೂಡ ಯಾವುದೇ ಒಂದು ಕೋಲು ಅಥವಾ ಮರನ ಮುಟ್ಟುಕೊಟ್ಟಿಲ್ಲ ಇಲ್ಲಿ. ಕಾರಣ ಏನು, ನೀರನ್ನ ದೂರ ಕೊಟ್ಕೊಂಡು ಹೋಗೋದು, ನೀರನ್ನ ಕಡಿಮೆ ಕೊಟ್ಕೊಂಡು ಹೋಗೋದು ಅವಶ್ಯಕತೆ ಅಂತ ಇದನ್ನ ಮಾಡ್ಕೊಂಡು. ಈ ರೀತಿ ನೀವು ನೀರಿನ ಅವಶ್ಯಕತೆಗೆ ಹೊದಿಕೆ ಮಾಡೋದ್ರಿಂದ ಮತ್ತೆ ನಾವು ಬೇರುಗಳಿಗೆ ಆ ಬೇರುಗಳ ಬಾಯಿ ಅಂತ ಏನೇನು ತಂತು ಬೇರುಗಳು ಇರುವಂತ ಜಾಗದಲ್ಲಿ ನೀರುಗಳು ಕೊಡೋದ್ರಿಂದ ಅತಿ ಕಡಿಮೆ ನೀರು ಬೇಕಾಗುತ್ತೆ. ಮತ್ತೆ ಯಾವಾಗ ಗಿಡ ಬಲಿಷ್ಠ ಆಗುತ್ತೆ, ಬೇರೆ ಹರಡ್ಕೊಂಡಿದ್ದಾವೆ, ಗಿಡ ಬಲಿಷ್ಠ ಆಗಿದೆ, ಕಾಂಡ ಬಲಿಷ್ಠ ಆಗಿದೆ ಅಂತ ಸಮಯದಲ್ಲಿ ನೀವು ನೋಡಬಹುದು, ಇದು ಒಂದು ಹನ್ನೆರಡು ಕೆಜಿ ಮೇಲೆ ಬರುವಂತ ಗೊನೆ ಇದು ಏಲಕ್ಕಿ ಬಾಳೆ ಹೇಗೆ ನಿಂತಿದೆ ನೋಡಿ, ಯಾವುದೇ ಒಂದು ಓರೆ ಕೊಟ್ಟಿಲ್ಲ ಅದಕ್ಕೆ. ಇದನ್ನ ನಾವು ದಯವಿಟ್ಟು ಆ ಮನ್ಸು ಮಾಡಿ ನೋಡ್ಬೇಕಾಗುತ್ತೆ. ಮತ್ತೆ ಇನ್ನೊಂದು, ಇಲ್ಲಿ ಅವ್ರು ಹೇಳ್ತಾ ಇದ್ರು ಬಕೆಟ್ ಅಲ್ಲಿ ನಾನು ಸಗಣಿ ತರಿಸ್ತೀನಿ ಅಂತ, ಆ ಅದನ್ನ ಕೂಡ ನೀವು ಇಲ್ಲಿ ನೋಡ್ಬೋದು.
ಒಂದ್ ಎಕರೆಗೆ ಎರಡು ಎಕರೆಗೆ ಪೂರ್ಣ ಬರೋಷ್ಟು ಸುಮಾರು ಒಂದು ಇಪ್ಪತ್ತು ಕೆಜಿ ಇರುವಂತ ಒಂದು ಬಕೆಟ್ ಇದು. ಇದರೊಳಗೆ ತಗೊಂಡ್ ಬಂದಿರುವಂತ ಸಗಣಿ ಎರಡು ಎಕರೆಗೆ ಆಗುತ್ತೆ. ಎಷ್ಟಾನ ಗಿಡಗಳಿರ್ಲಿ, ಗಿಡದ ಸಂಖ್ಯೆ ನಮ್ಗೆ ಯಾವುದೇ ಒಂದು ರೀತಿ ಆ, ಆ, ಕಲ್ಪನೆಗೂ ಅಥವಾ ಇದಕ್ಕೂ ತೊಗೊಳೋದಿಲ್ಲ. ನಾವು ತಗೊಳ್ಳೋದೇನೋ ಒಂದ್ ಎಕರೆ ವಿಸ್ತಾರವಾದ ಜಾಗಕ್ಕೆ, ಅಂದ್ರೆ ಇಷ್ಟು ಸಗಣಿ ನೀವು ತಂದ್ರಿ ಅಂದ್ರೆ ಎರಡು ಎಕರೆಗೆ ಸಾಕಾಗುತ್ತೆ. ಅದೇ ರೀತಿ ಗಂಧಲ ಕೂಡ ಕ್ಯಾನಲ್ ತರ್ಸ್ಕೊಂತಾರೆ ನೋಡಿ. ಇಷ್ಟು ಸುಲಭವಾಗಿ ಕೃಷಿ ಮಾಡ್ಬೋದು ಅಂತ ಅಂದಾಗ ನೀವು ಪದೇ ಪದೇ ನಾವು ಮಾಡಿರುವಂತ ಸಂಚಿಕೆಗಳನ್ನ, ರೈತ ಪ್ರಗತಿ ಕಾರ್ಯಕ್ರಮದಲ್ಲಿ ಏನು ಸಂಚಿಕೆಗಳನ್ನ ಪದೇ ಪದೇ ನೋಡಿ ತಾವು ಅಳವಡಿಸ್ಬೇಕು ಅಂತ ಆ, ಮತ್ ಮತ್ತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಇದರಿಂದ ಹೆಚ್ಚು ಲಾಭ ತಮ್ಗೇನೆ. ಗೊನೆ ಉದ್ದಕ್ಕೂ ಏನೋ ಒಂದು ತೋರಣ, ಯಾರೋ ಬಂದು ಬಾಗ್ ಬಂದ್ ಬರ್ತಾ ಇದ್ದಾರೆ, ಯಾವ್ದೋ ಒಂದು ಪ್ರಧಾನಮಂತ್ರಿ ಬರ್ತಾ ಇದ್ದಾರೆ, ಅವ್ರನ್ನ ಸ್ವಾಗತ ಮಾಡಕ್ಕೆ ಆ, ಕಟ್ಟಿರುವಂತ ತರ ಒಂದಕ್ಕೆ ಮೇಲೆ ಒಂದು, ನಾನೇನ್ ಕಡಿಮೆ ಇಲ್ಲ ನಾನೇನ್ ಕಡಿಮೆ ಇಲ್ಲ ಅಂತ ಗೊನೆಗಳು ನೀವು ನೋಡಿದ್ರಿ ಅಂದ್ರೆ ಆ ನೋಡಿ ಈ ರೀತಿ ಬರುತ್ತೆ. ಗೊನೆ ತೀರಾ ಹೆಚ್ಚಾಯ್ತು, ಭಾರ ಜಾಸ್ತಿ ಆಯ್ತು ಅಂದ್ರೆ ಈ ಗೊನೆ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಅಷ್ಟೇ ಹೊರತು ಗಿಡ ಮುರಿದೋಗಲ್ಲ. ಇದು ವಿಶೇಷತೆ ಈ ಕೃಷಿಯಲ್ಲಿ. ಗಿಡ ಮುರಿದೋಗದಿರೋಕ್ಕೆ ಮೂಲ ಕಾರಣ ಅತಿ ಕಡಿಮೆ ನೀರು ಕೊಡೋದ್ರಿಂದ. ನೋಡಿ, ಒಂದು ಗೊನೆಯಿಂದ ಒಂದು ಗೊನೆ ಕೂಡ ನೀವು ನೋಡ್ಕೊಂಡ್ ಬಂದ್ರಿ ಅಂದ್ರೆ ಆಶ್ಚರ್ಯ ಆಗೋ ರೀತಿ ಇದೆ ಸುತ್ತಲೂ. ಇವಾಗ ಜಯಕೀರ್ತಿ ಸರ್ ಏನ್ ಹೇಳಿದ್ದಾರೆ ನೀವು ನೋಡ್ರಿ ಅಂದ್ರೆ, ಎರಡು ಇವಾಗ ದಸರಾ ಹಬ್ಬಕ್ಕಾಗ್ಲೇ ಇದನ್ನೆಲ್ಲ ಕೊಯ್ಲಿದ್ದಾರೆ. ಇವಾಗ ದೀಪಾವಳಿ ಹಬ್ಬಕ್ಕೆ ಇವಾಗಲೇ ಇನ್ನೊಂದು ಎರಡು ಮೂರು ದಿವಸಕ್ಕೆ ಮತ್ತೆ ಕೊಯ್ಲುಗಳು ಆಗ್ತಾ ಇರ್ತವೆ. ನಿರಂತರ ಕೊಯ್ಲು ತಗೊಂತಾ ಇದ್ದಾರೆ.